ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ Ninna jothe nanna kathe serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಒಂದು, ಹಾಗೆ ಹೈಪ್ ಅಂತ ಒಂದು ಬಟನ್ ಬಂದಿದೆ, ಹೈಪ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ಒಂದು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಎಲ್ರಿಗೂ ಕೂಡ ಒಂದು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಮನೇಲಿ ತುಂಬ ಗೊಂದಲ ಸ್ಟಾರ್ಟ್ ಆಗಿರುತ್ತೆ ನಚ್ಚಿಗೆ. ಇವರಿಬ್ಬರು ಗಂಡ ಹೆಂಡ್ತಿನ, ಯಾಕೆ ನಮ್ಮಣ್ಣ ಈ ರೀತಿ ನಟನೆ ಮಾಡ್ತಾನೆ, ಸಾಹಿತ್ಯ ನೆನಪಲ್ಲೇ ಇದ್ದಂತವನು ಬೇಗನೆ ಮದುವೆ ಮಾಡಿಕೊಂಡು ಭೂಮಿನ ಕರ್ಕೊಂಡು ಬಂದ್ನಲ್ಲ ಹೇಗಿದೆಲ್ಲ ಅಂತೇಳಿ ಅವ್ರ ಅಮ್ಮನ ಹತ್ರ ಚರ್ಚೆ ಮಾಡ್ತಾ ಇರ್ತಾನೆ. ಅಮ್ಮ ಯಾಕಮ್ಮ ನಿನ್ನ ಹತ್ರ ಸತ್ಯನೇ ಮುಚ್ಚಿಟ್ಬಿಟ್ಟು ಅಣ್ಣ ಅವ್ರನ್ನ ಮದುವೆ ಮಾಡ್ಕೊಂಡು ಬಂದಿದ್ನಲ್ವ, ನಿನಗೆ ಈ ಥರ ಡೌಟ್ ಬಂದಿಲ್ವೇನಮ್ಮ ಅಂತೇಳಿ ಅಮ್ಮನ ಕೇಳ್ತಾ ಇರ್ತಾನೆ. ಇನ್ನು ಇಲ್ಲಿ ಸಾಹಿತ್ಯವ್ರು ಇದ್ಕೊಂಡು, ನೋಡು ನಚ್ಚಿ, ಈ ರೀತಿ ಎಲ್ಲ ಅನುಮಾನ ಪಡಬೇಡ, ಒಂದು ವಿಷಯ ಗೊತ್ತಾ ನಿನಗೆ, ಈಗ ನಿನಗೆ ನಿನ್ನ ಮುಖನೇ ನೋಡಿರಲಿಲ್ಲ ಭೂಮಿ, ಆದರೆ ನಿನ್ನ ಫೋನ್ ಮಾಡಿಬಿಟ್ಟು ಅವಳು ಬರೀ ಫೋನಲ್ಲೇ ಕನ್ವಿನ್ಸ್ ಮಾಡಿರೋದಕ್ಕೆ ನೀನು ಬಂದಿದ್ಯಾ, ಯಾಕೆ ಬಂದೆ ನೀನು ಅಂತ ಹೇಳಿದಾಗ ಅದಕ್ಕೆ ಮೇಲೆ ನನಗೆ ನಂಬಿಕೆ, ಅವ್ರ ಮಾತು ಅಷ್ಟೊಂದು ಮೋಟಿವೇಶನ್ ಇತ್ತು ಹಾಗಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ನಚ್ಚಿ. ಆಗ ಸಾಹಿತಿಯವ್ರು ಇದ್ಕೊಂಡು, ಹಾಗೇನೇನೆ ನಿಮ್ಮ ಅಣ್ಣ ಕೂಡ ಅಷ್ಟೇ ಕಣೋ, ಅವನು ಕೂಡ ಅವಳು ಒಳ್ಳೆತನ ನೋಡಿ, ಅವಳು ಒಳ್ಳೆತನದಲ್ಲಿ ಇರೋದು ನೋಡಿ ಅದನ್ನೆಲ್ಲ ನೋಡಿಬಿಟ್ಟು ಅವಳು ಕೂಡ ಇಷ್ಟಪಟ್ಟು ಮದುವೆ ಆಗಿರ್ಬೋದು ಸಾಹಿತ್ಯನ ಮರ್ತುಬಿಟ್ಟು ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ತಾ ಇರ್ತಾರೆ. ಇಲ್ಲಿ ಒಂದು ಕಡೆನ ನಚ್ಚೆ ಈ ಭೂಮಿ ಅಜಿತನ್ಗೆ ಭೂಮಿ ಬಗ್ಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಅಂದರೆ ಇಲ್ಲಿ ಸತ್ಯಣ್ಣ ಹೇಳಿರೋದು ಎಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಅಂದರೆ ಸಾಹಿತ್ಯನ ಮರ್ತುಬಿಟ್ಟು ನೀನು ಭೂಮಿ ಜೊತೆ ಯಾಕೆ ಜೀವನ ಮಾಡಬಾರದು ಅಂತ ಹೇಳ್ಬಿಟ್ಟು ಹೇಳಿರ್ತಾನಲ್ವ, ಅದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಅವಳು ಒಂದ್ಸರಿ ಹುಷಾರಿಲ್ದಾಗ ಸೇವೆ ಮಾಡಿರೋದು, ಹಾಗೇನೆ ಸಾಹೇಬ್ರೇನ ಇಬ್ಬರು ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿರೋದು ಭೂಮಿ, ಹಾಗೇನೆ ಪ್ರತಿಯೊಂದು ನೆನಪು ಮಾಡಿಕೊಂಡು ನನಗೇನಾದರೂ ಲವ್ ಬಂದಿದೆಯಾ ಅವಳ ಮೇಲೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ತುಂಬಾ ಗೊಂದಲ ಆಗಿರುತ್ತೆ ಅವನಿಗೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ ಅಜಿತ್ನಿಗೆ. ಯಾಕೆ ಅಂತಂದರೆ ಅವಳ ಮೇಲೆ ಲವ್ ಬಂದಿದೆ, ಆದರೆ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ಅವನಿಗೆ. ಆದರೆ ಇಲ್ಲಿ ಪೊಲೀಸ್ ಬಂದ್ಬಿಟ್ಟು ಭೂಮಿ ಎಲ್ಲೋಗಿದ್ದಾಳೆ ಗೊತ್ತಾಗ್ತಿಲ್ಲ, ನಂಗಂತೂ ತಲೆ ಕೆಟ್ಟೋಗಿದೆ, ಟೀ ಕುಡಿಬೇಕಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಹಾಗಾದರೆ ಭೂಮಿ ಇಲ್ವಾ ಹೋಟ್ಲ್ ಹತ್ರ ಅಂತೇಳಿ ಕೇಳ್ತಾನೆ. ಇಲ್ಲ ಸಾಹೇಬ್ರೆ, ಭೂಮಿ ಎಲ್ಲೂ ಕಾಣಿಸ್ಲೇ ಇಲ್ಲ ಅಂತ ಹೇಳಿದಾಗ ಅವಾಗ ಅಜಿತನ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಈ ಭೂಮಿ ನನಗೆ ಹೇಳ್ದಲ್ಲೇ ಎಲ್ಲೋದ್ಲು ಅಂತೇಳಿ ಫೋನ್ನ ಟ್ರೈ ಮಾಡ್ತಾನೆ. ಫೋನ್ನ ಟ್ರೈ ಮಾಡಿದ್ರೆ ಫೋನು ಭೂಮಿ ರಿಸೀವ್ ಮಾಡ್ತಾ ಇರಲ್ಲ. ಇನ್ನು ಇಲ್ಲಿ ಒಂದು ಕಡೆ ನಚಿಕೇತನ್ ಗೊಂದಲ ಸ್ಟಾ ಕ್ಲಿಯರ್ ಮಾಡೋಕ್ಕೋಸ್ಕರ ಇನ್ನು ಅಮ್ಮ ಆ ರೀತಿ ಕೇಳಿದಾಗ, ಆಗ ಹೌದಲ್ಲ ಅಮ್ಮ, ಈ ರೀತಿ ನಾನು ಯೋಚನೆ ಮಾಡಿರಲಿಲ್ಲಲ್ಲ, ನಾನೇ ಈ ರೀತಿ ಅನುಮಾನ ಪಟ್ಟೆ ಅಣ್ಣನ ಬಗ್ಗೆ ಹಾಗೆ ಅತ್ತಿಗೆ ಬಗ್ಗೆ, ಹೌದಲ್ವಾ, ಈ ರೀತಿನೂ ಒಂದು ವೇಳೆ ಇಷ್ಟ ಆಗಿರ್ಬೋದಲ್ಲ ಅಣ್ಣನಿಗೆ, ಸಾಹಿತ್ಯಕ್ಕಿಂತ ಇವರೇ ಬೆಸ್ಟು ಅಂತ ಅನಿಸಿ ಲವ್ ಮಾಡಿ ಮದುವೆ ಮಾಡ್ಕೊಂಡಿರ್ಬೋದು, ಆಯಿತು ಅಮ್ಮ ದಯವಿಟ್ಟು ಸಾರಿ ಅಮ್ಮ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ಇನ್ನು ಮನೆಯವ್ರು ಕೂಡ ಅಷ್ಟೇ, ಓ ನಚ್ಚಿ ನೀನು ಕೂಡ ಅಮ್ಮನ ಮಾತು ಕೇಳಿ ಕೆಟ್ಬಿಟ್ಯಾ ಅಂತೇಳಿ ಇನ್ನು ಗ್ಯಾಂಗ್ ಇರುತ್ತಲ್ಲ ಅವರೆಲ್ಲ ಹಂಗೆ ಮಾತಾಡ್ತಾ ಇರ್ತಾರೆ. ಇಲ್ಲಿ ಒಂದು ಕಡೆ ತುಂಬಾ ಟೆನ್ಷನ್ ಮಾಡಿಕೊಂಡು, ನೋಡು ನಚ್ಚಿ, ನೀನು ಇದನ್ನೆಲ್ಲ ಯೋಚನೆ ಮಾಡೋದು ಬಿಟ್ಟು ನೀನು ಆರಾಮಾಗಿ ಇರೋದು ಕಲಿ. ಏಕೆ ಅಂತಂದರೆ ಈ ರೀತಿ ಎಲ್ಲ ಕೆಟ್ಟದಾಗಿ ಯೋಚನೆ ಮಾಡಬೇಡ. ಏಕೆ ಅಂತಂದರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಕಣವರು, ಈ ರೀತಿಯೆಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡ. ನಮ್ಮ ಅಜಿತು ಯಾವುದೇ ಕಾರಣಕ್ಕೂ ನಮ್ಮಿಂದ ವಿಷಯನ ಮುಚ್ಚಿಡೋಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿನೂ ಅವನು ಮದುವೆ ಆಗಿರ್ಬೋದಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಅಪ್ಪಗೆ ಮಾತ್ರ, ನೋಡು ನಚ್ಚಿ, ನೀನು ಅಮ್ಮನ ಮಾತಿಗೆಲ್ಲ ಮರಳಾಗ್ಬೇಡ. ಏಕೆ ಅಂತಂದರೆ ಅಮ್ಮ ಹೇಳೋದೆಲ್ಲ ಸುಳ್ಳೇ ಆಗಿರುತ್ತೆ. ಸುಳ್ಳು ಅನ್ನೋದ್ಕಿಂತ ಹೆಚ್ಚಿನಾಗಿ ಜಾಸ್ತಿ ನಂಬಿಡ್ತಾರೆ ಅಮ್ಮ ಅಂತ ಹೇಳ್ಬಿಟ್ಟು ಅಪ್ಪು ಹೇಳ್ತಾ ಇರ್ತಾಳೆ. ಇಲ್ಲಿ ಒಂದು ಕಡೆ ಅಂಜು ಇತ್ಕೊಂಡು, ಹೌದು ನನಗೆ ಅವತ್ತೇ ಡೌಟ್ ಬಂದಿತ್ತು ಅವ್ರ ಬಗ್ಗೆ, ಡೌಟ್ ಬಂದು ನಾನು ಡೇ ಒನ್ನಿಂದನೂ ಡೌಟ್ ಪಟ್ಟೆ ಇದ್ದೀನಿ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ಅಂಜು ಹೇಳ್ತಾ ಇರ್ತಾಳೆ. ಇಲ್ಲಿ ಒಂದು ಕಡೆ ಶ್ರಾವಣ್ ಇತ್ಕೊಂಡು, ನೋಡು ಅಪ್ಪು, ಇದನ್ನೆಲ್ಲ ನೀನು ಬೇರೆಯವ್ರಿಗೆ ತಲೆ ತುಂಬಬೇಡ, ಫಸ್ಟು ನಿನ್ನ ಸಂಸಾರದ ಬಗ್ಗೆ ನೀನು ತಲೆ ಕೆಡಿಸ್ಕೊ, ಏಕೆ ಅಂತಂದರೆ ಫಸ್ಟು ನಿನ್ನ ಸಂಸಾರನ ಸರಿ ಮಾಡ್ಕೊ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರಾವಣ್ ಅವರು ಅಪ್ಪುಗೆ ಬೈತಾರೆ. ಬೈದ ತಕ್ಷಣ ಆಗ ಹೇಳು ಶ್ರವಣ್ ಅಂತ ಹೇಳಿ ಸಂಗೀತ ಅವ್ರು ಕೂಡ ಹೇಳ್ತಾರೆ. ಆಗ ಹೇಳಿದ ತಕ್ಷಣ ಅಪ್ಪುಗೆ ತುಂಬಾ ಕೋಪ ಬರುತ್ತೆ. ಫಸ್ಟು ದೀಪಾವಳಿ ಬರೋದು ವರ್ಷಕ್ಕೆ ಒಂದೇ ಸರಿನೇ, ಪದೇ ಪದೇ ಬರೋದಿಲ್ಲ. ಏಕೆ ಅಂತಂದರೆ ಪದೇ ಪದೇ ಬಂದರೆ ಯಾರು ಕೂಡ ಮಾಡೋದಿಲ್ಲ. ಹಾಗೆಯೇ ಸಂಸಾರ, ಗಂಡನ ಮನೆಗೆ ಹೋಗಿ ಜೀವನ ಮಾಡಬೇಕು ಅಂತೇಳಿ ಅಪ್ಪುಗೆ ಶ್ರವಣ್ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅಪ್ಪು ಇದ್ಕೊಂಡು ಉಲ್ಟಾ ಮಾತಾಡೋಕ್ಕೆ, ನಮ್ಮಮ್ಮನ್ನ ನಾ ಅಮ್ಮ ನೀನು ಯಾರ ಮನೇಲಿ ಇರೋದು ಅಂತ ಹೇಳಿ ಕೇಳ್ತಾರೆ. ಏಕೆ ಅಂತಂದರೆ ಅವರು ತಾಯಿ ಮನೇಲಿ ಇರ್ತಾರಲ್ವ, ಹಾಗಾಗಿ ಆ ರೀತಿ ಪ್ರಶ್ನೆನ ಕೇಳ್ತಾರೆ. ನೋಡಿ, ನೀವು ಕೂಡ ಖಂಡಿತವಾಗ್ಲೂ ಡೌಟ್ ಪಡಬೇಡಿ, ಏಕೆಂದರೆ ನಾನು ಈ ರೀತಿ ಯೋಚನೆ ಮಾಡಿರಲಿಲ್ಲ, ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಮ್ಮ, ಇದು ಸತ್ಯ. ಅಜಿತ್ ಅಣ್ಣನೂ ಹಾಗೇನೆ ಭೂಮಿ ಅತ್ತಿಗೆ ಇಬ್ಬರು ಮದುವೆ ಮಾಡ್ಕೊಂಡಿರೋ ಸತ್ಯ ಅಂತೇಳಿ ಅವಾಗ ನಚಿಕೇತ್ ಕೂಡ ಒಪ್ಕೊಳ್ತಾನೆ. ಇಲ್ಲಿ ಶ್ರಾವಣ್ ಇದ್ಕೊಂಡು ಒಳ್ಳೆ ಒಂದು ಮುಹೂರ್ತ ನೋಡಿಬಿಟ್ಟು ಅವರಿಬ್ಬರು ತಾಳಿ ಕಟ್ಕೊಂಡು ಜೀವನ ಶುರು ಮಾಡಿದ್ದಾರೆ. ನೀವು ಈ ರೀತಿಯೆಲ್ಲ ಅನುಮಾನ ಪಡಬೇಡಿ ಅವ್ರ ಬಗ್ಗೆ, ನಾಲ್ಕು ತಿಂಗಳಾಗಿದೆ ಮದುವೆಯಾಗಿ, ಮತ್ತೆ ಇನ್ನೂ ಅನುಮಾನ ಪಡ್ತಲೇ ಇದ್ದೀರಲ್ಲ ಅಂತ ಶ್ರವಣ್ ಕೂಡ ವಹಿಸ್ಕೊಂಡು ಮಾತಾಡ್ತಾ ಇರ್ತಾನೆ ಅಜಿತ್ ಭೂಮಿ ಬಗ್ಗೆ. ನಚ್ಚಿ, ನೀನು ಈ ರೀತಿ ಎಲ್ಲ ಯೋಚನೆ ಮಾಡಬೇಡ ಕಣೋ, ಅವ್ರು ಒಳ್ಳೆ ಮುಹೂರ್ತದಲ್ಲೇ ಮದುವೆ ಮಾಡ್ಕೊಂಡಿದ್ದಾರೆ, ಮದುವೆ ಮಾಡಿಕೊಂಡು ಮನೆ ಕರ್ಕೊಬಂದಿದ್ದಾನೆ ಭೂಮಿನ, ಈ ರೀತಿ ಎಲ್ಲ ಕೆಟ್ಟದಾಗೆ ಯೋಚನೆ ಮಾಡಬೇಡ, ನೀನು ಧೈರ್ಯವಾಗಿ ಇರು, ಫಸ್ಟು ನಿನ್ನೂ ಇದ್ರ ಬಗ್ಗೆ ಯೋಚನೆ ಮಾಡು ಅಂತ ಶ್ರವಣ್ ಅವರು ಹೇಳ್ತಾರೆ. ಹಾಗೆ ಹೇಳಿದ ತನಕ ಹಾಗೆ ಹೇಳಿದ ತಕ್ಷಣ ಎಸ್ ಮಾವ, ನಾನು ಈ ರೀತಿ ಯೋಚನೆನೇ ಮಾಡಿರಲಿಲ್ಲ ಅಂತ ಶ್ರವಣ್ ಕೂಡ ಸಾರಿ ನಚಿಕೇತ್ ಕೂಡ ಚೇಂಜ್ ಆಗಿ ಹೋಗ್ತಾನೆ. ಇಲ್ಲಿ ಒಂದು ಕಡೆ ಅಜಿತ್ನಿಗೆ ತುಂಬಾ ಟೆನ್ಷನ್ ಆಗಿರುತ್ತೆ, ಭೂಮಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಎಲ್ಲ ಕಡೆ ನೋಡ್ತಾನೆ, ಭೂಮಿ ಎಲ್ಲೂ ಕಾಣಿಸ್ತಾ ಇರಲ್ಲ. ಇಲ್ಲಿ ಭೂಮಿ ಬಂದ್ಬಿಟ್ಟು ಜೈಲ್ಗೆ ಹೋಗೋಣ ಅಂತ ಹೇಳಿ ಇಬ್ರು ಜೈಲ್ಗೆ ಅವರು ಲಕ್ಷ್ಮಕ್ಕನ್ ಕರ್ಕೊಂಡು ಬಂದಿರ್ತಾಳೆ. ಮತ್ತೆ ಭೂವಿಗೆ ಕಾಲ್ ಮಾಡ್ತಾನೆ ಅಜಿತ್, ಅವಾಗ ಫೋನ್ ರಿಸೀವ್ ಮಾಡ್ತಾಳೆ. ಎಲ್ಲಿದ್ಯಾ ಭೂವಿ ನೀನು ಅಂದಾಗ, ಇಲ್ಲೆಲ್ಲ ಒಂದು ಹೋಟ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಒಬ್ರ ಹೆಸರು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಈ ಮಂಡ್ಯದಲ್ಲಿ ಆ ಥರ ಹೋಟ್ಲ್ ಯಾವುದಿಲ್ಲಲ್ಲ ಭೂಮಿ ಅಂತ ಹೇಳಿದಾಗ, ಅಯ್ಯೋ ನಿಮಗೆ ಗೊತ್ತಿಲ್ಲ ಸಾಹೇಬ್ರೆ, ಇಲ್ಲೆಲ್ಲ ಸಂದಲ್ಲಿ ಒಂದು ಹೋಟ್ಲಿದೆ ಅಂತ ಸುಳ್ಳು ಹೇಳ್ಬಿಟ್ಟು ಅವ್ರು ಕೇಳೋ ಪ್ರಶ್ನೆಗೆ ಆನ್ಸರ್ ಮಾಡೋಕ್ಕಾಗ್ದ ಫೋನ್ನ ಕಟ್ ಮಾಡಿಬಿಡ್ತಾಳೆ. ಅವಾಗ ಇಲ್ಲಿ ಲಕ್ಷ್ಮೀದೇವಿ ಹತ್ರ ಹೇಳ್ತಾರೆ, ಲಕ್ಷ್ಮಕ್ಕ ಇವ್ರು ಕೇಳೋ ಪ್ರಶ್ನೆಗೆ ನನಗೆ ಉತ್ತರ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಪ್ರಶ್ನೆಗಳ ಪೊಲೀಸ್ ಪ್ರಶ್ನೆಗಳನ್ನ ಕೇಳ್ಬಿಟ್ಟು ಇರಿಟೇಟ್ ಮಾಡ್ತಾರೆ ನನಗೆ, ಫಸ್ಟು ಹೋಗಿ ಫಸ್ಟು ಅಮ್ಮನ ಹತ್ರ ಮಾತಾಡ್ಕೊಂಡು ಬರಬೇಕು ನಾವು ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಇವಳು ಯಾಕೋ ಹೇಳೋದ್ರಲ್ಲಿ ತುಂಬಾ ಸುಳ್ಳಿತ್ತು ಅಂತ ಅನ್ನಿಸ್ತು, ಯಾಕೆ ಭೂಮಿ ಈ ರೀತಿ ಹೇಳ್ತಾ ಇದ್ದಾಳೆ, ಕಡತ್ತಾಗಿ ಬೈದ್ಲು, ಆದರೆ ಅವಳು ಹೇಳೋದ್ರಲ್ಲಿ ಸುಳ್ಳಿದೆ ಅಂತ ಅನ್ನಿಸ್ತಾ ಇದೆ ಅಂತ ಅಜಿತನ್ಗೆ ತುಂಬಾ ಡೌಟ್ ಬರುತ್ತೆ. ಇಲ್ಲಿ ಒಂದು ಕಡೆ ಈ ಗ್ಯಾಂಗ್ ಎಲ್ಲ ಬಂದ್ಬಿಟ್ಟು ಹೇಗಾದರೂ ಮಾಡಿ ನಕ್ಲಿಸ್ನ ಕದಿಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ಡಿಸೈಡ್ ಮಾಡಿಬಿಟ್ಟು ಒಳಗಡೆ ರೂಮ್ ಒಳಗಡೆ ಬರ್ತಾರೆ. ಕೆಲಸದವ್ರು ಇನ್ನೂ ಸೀರೆನ ಮಡ್ಚ್ಕೊಂಡು ಅಲ್ಲೇ ನಿಂತಿರ್ತಾರೆ. ನೀವಿನ್ನೂ ಭೂಮಿ ರೂಮೇನೇ ರೆಡಿ ಮಾಡ್ಕೊಂಡಿದ್ದೀರಾ, ಭೂಮಿನ ಅಷ್ಟೊಂದು ತಲೆಗೆತ್ತಿಸ್ಕೊಂಡಿದ್ದೀರಾ, ಫಸ್ಟ್ ಹೋಗಿ ನನ್ನ ರೂಮ್ನ ರೆಡಿ ಮಾಡಿ ಅಂತಂದರೆ ಇಲ್ಲೇ ಇದ್ದೀರಲ್ಲ ಅಂತೇಳಿ ಅಂಜು ಬೈತಾಳೆ. ಆ ಕೆಲಸದವ್ರು ಇದ್ಕೊಂಡು ಅಲ್ಲೇ ಬಿಟ್ಬಿಟ್ಟು ಕೆಲಸನ ಅವರು ಬೇರೆ ರೂಮಿಗೆ ಹೊರಟೋಗ್ತಾರೆ. ಇಲ್ಲಿ ಒಂದು ಕಡೆ ಇವರೆಲ್ಲ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಅಶ್ವಿನಿಗೆ ಹೇಳ್ತಾರೆ, ನೀನು ಹೋಗಿ ಹೊರಗಡೆ ಇರು, ಸಿಗ್ನಲ್ ಕೊಡು ನಮಗೆ, ಯಾರಾದರೂ ಬಂದ ತಕ್ಷಣ ಹೊರಗಡೆ ಓಡ್ ಬರ್ತೀವಿ ಅಂತ ತಾಯಿ ಮಗಳಿಬ್ರು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಕಡೆ ಹುಡುಕ್ತಾರೆ, ನಕ್ಲೀಸಸ್ ಎಲ್ಲಿ ಸಿಗೋದಿಲ್ಲ. ಅವಾಗ ಇವ್ರು ಹೇಳ್ತಾರೆ, ದೇವಿಯಾನಿ ಈ ಎಲ್ಲಿಟ್ಟಿರ್ಬೋದು ಇವಳು, ಇನ್ನೆಲ್ಲಿಡಕ್ಕೆ ಸಾಧ್ಯ ಅಂದಾಗ ಅಂಜು ಇದ್ಕೊಂಡು ಏನಾದರೂ ಟೀ ಅಂಗಡಿ ತೊಗೊಂಡೋಗಿ ಏನು ಇಟ್ಟಿದ್ದಾಳ ಮಾಮ್ ಅಂದಾಗ, ಏಯ್ ಅಂಜು ಏನು ಮಾತಾಡ್ತಿದ್ಯಾ, ಒಳ್ಳೆ ಅದು ಡೈಮಂಡ್ ನೆಕ್ಲೆಸ್ನ ಯಾರಾದರೂ ಟೀ ಅಂಗಡಿ ತೊಗೊಂಡೋಗಿ ಇಟ್ಕೊಂತಾರ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇಲ್ಲಿ ಒಂದು ಕಡೆ ಭೂಮಿಗೆ ಅಮ್ಮನ ಹತ್ರ ಬಂದ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಅಮ್ಮ ಈ ಸಾಕ್ಷಿಗೆ ಸಿಕ್ಕಿರೋದಂದ್ರೆ ಈ ನಕ್ಲೀಸ್ ಒಂದೇನಮ್ಮ ಅಂತ ಹೇಳಿದಾಗ ಅವರಮ್ಮ ಹೇಳ್ತಾರೆ, ಇಲ್ಲ ಮಗಳೇ, ಅದರಲ್ಲಿ ತುಂಬಾ ಇತ್ತು, ನಿನ್ನ ಸಣ್ಣ ಬಟ್ಟೆಗಳು, ನೀನು ಆಟ ಆಡ್ಕೊಂಡಿರೋ ವಸ್ತುಗಳಾಗಿರ್ಬೋದು, ಪ್ರತಿಯೊಂದು ತುಂಬಾ ನೀನೇನಾದರೂ ಅದರಿಂದ ಸಹಾಯ ಆಗ್ಬೋದು ಅಂತ ಹೇಳ್ಬಿಟ್ಟು ಅದೇ ರೀತಿ ನಿಮ್ಮಪ್ಪ ಯಾವುದೇ ಕಾರಣಕ್ಕೂ ಅದನ್ನು ಯಾವುದೂ ಕಳೆದಿರ್ಲಿಲ್ಲಮ್ಮ, ನಿಮ್ಮಪ್ಪ ಮಾತ್ರ ಯಾವಾಗಲೂ ನಿನ್ನ ತನ್ ಎತ್ತು ತಂದೆ ತಾಯಿ ಹತ್ರ ಸೇರಿಸ್ಬೇಕಂತಲೇ ಯೋಚನೆ ಮಾಡ್ತಾಯಿದ್ರು, ಆದರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಕೊಡ್ಬಾರ್ದನ್ನೋ ಆಸೆ ನನಗಿತ್ತು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಮತ್ತೆ ಎಲ್ಲೋದು ಭೂಮಿ ಅವೆಲ್ಲ ಅಂತಂದಾಗ, ಅಮ್ಮ ಒಂದು ಒಂದಿಷ್ಟು ಪುಡಿ ರೌಡಿಗಳೆಲ್ಲ ಹೋಗ್ಬಿಟ್ಟು ಮನೇಲೆಲ್ಲ ಗಲಾಟೆ ಮಾಡಿ ಆ ವಸ್ತುಗಳೆಲ್ಲ ಎಲ್ಲೋ ತೊಗೊಂಡೋಗ್ಬಿಟ್ಟಿದಾರಮ್ಮ, ನನಗೆ ಸಾಕ್ಷಿಗಂತ ಸಿಕ್ಕಿದ್ದು ಆ ಟ್ರಂಕಲ್ಲಿ ಈ ನಕ್ಲೀಸ್ ಮಾತ್ರ ಇತ್ತಮ್ಮ ಅಂದಾಗ, ಹಾಗಾದರೆ ಭುವಿ ಒಂದು ಕೆಲಸ ಮಾಡು, ಈ ನಕ್ಲೀಸ್ ಇಟ್ಕೊಂಡೆ ನಿಮ್ಮ ತಂದೆ ತಾಯಿನ ಹುಡುಕ್ಬೇಕು ನೀನು, ಈ ನಕ್ಲೀಸ್ ಬಿಟ್ಟರೆ ನಿನ್ನ ಹತ್ರ ಆಧಾರ ಅಂತ ಏನೂ ಇಲ್ಲ, ಏಕೆ ಅಂತಂದರೆ ಈ ನಕ್ಲೀಸ್ನ ಕೊಟ್ಟಿರೋರು ಯಾರೋ ಶ್ರೀಮಂತರದ ಹೆಣ್ಮಕ್ಳು, ಆದರೆ ನಿಮ್ಮ ತಾಯಿನ ಏನಂತ ಗೊತ್ತಿಲ್ಲ, ಅದು ಎಲ್ಪ್ ಆಗುತ್ತೆ, ಏನಾದರೂ ಈ ನಕ್ಲೀಸ್ನ ಮಾರ್ಕೊಂಡ್ಬಿಟ್ಟು ಮಗಳನ್ನ ಸಾಕ್ಲಿ ಅಂತ ಕೊಟ್ಟಿದ್ದಾರೆ, ಆದರೆ ನಿಮ್ಮಪ್ಪ ಯಾವುದೇ ಕಾರಣಕ್ಕೂ ಈ ನಕ್ಲೀಸ್ನ ಕಳೀಲಿಲ್ಲ, ಈ ನಕ್ಲೀಸ್ನ ಎಂಥ ಕಷ್ಟ ಬಂದರೂ ಕೂಡ ಅವ್ರು ಮಾರಲಿಲ್ಲ, ಈ ನಕ್ಲೀಸ್ನ ಇಟ್ಕೊಂಡೆ ಮುಂದೆ ಹೆಲ್ಪ್ ಆಗ್ಬೋದು, ತಂದೆ ತಾಯಿ ಜೊತೆ ಸೇರಿಸ್ಬೇಕಂತಲೇ ತುಂಬ ಆಸೆ ಪಡ್ತಾಯಿದ್ರು ಕಣಮ್ಮ ಭೂಮಿ, ಆದರೆ ಏನು ಮಾಡೋದು ನಿಮ್ಮ ಅಪ್ಪನ್ನೇ ಕಳ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಅಮ್ಮ ತುಂಬ ನೋವು ತಿಂತಾ ಇರ್ತಾರೆ. ಭೂಮಿ ಇದ್ಕೊಂಡು ನಮ್ಮಪ್ಪ ಎಷ್ಟು ಒಳ್ಳೆಯವರು, ಅಪ್ಪನ್ನ ಕಳ್ಕೊಂಡ್ಬಿಟ್ವಿ ಅಂತ ಅವಳಿಗೂ ಕೂಡ ತುಂಬಾ ಟೆನ್ಷನ್ ಆಗಿರುತ್ತೆ. ಇವತ್ತಿನ ಸಂಚಿಕೆ ಇದಾಗಿತ್ತು, ಮತ್ತೆ ನಾಳೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಏನಾದರೂ ಅಜಿತ್ ಹೆಲ್ಪ್ ಮಾಡ್ತಾನ ಅಂತ ಹೇಳಿಬಿಟ್ಟು. ಅಲ್ಲೇವರೆಗೂ ಎಲ್ಲರಿಗೂ thank you.